ಹಾಗೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ಬೇಕು, ಈಗ ಗ್ರೀಕ್ ರಿಲಿಜನ್ ಇದೆಯಲ್ಲ, ಅದು ಸೇಮ್ ನಮ್ಮ ಹಿಂದೂ ಧರ್ಮ ತರನೇ. ಅಂದ್ರೆ ಅವರು ತುಂಬಾ ದೇವ್ರನ್ನ ಪೂಜೆ ಮಾಡ್ತಾ ಇದ್ರಂತೆ. ಆ, ಹಾಗೆ ನಿಮ್ಗೆ ಈಗ ಗ್ರೀಕ್ನ ಹಿಸ್ಟರಿ ಬಗ್ಗೆ ಹೇಳ್ತೀನಿ. ಗ್ರೀಕ್ನ ಹಿಸ್ಟ್ರಿ ಏನಪ್ಪಾ ಅಂದ್ರೆ, ಇಲ್ಲಿ ಬಂದು ಇಡೀ ಪ್ರಪಂಚದಲ್ಲಿ ಅಂದ್ರೆ ಹಿಂದಿನ ಕಾಲದಲ್ಲಿ ಏನ್ಷಿಯಂಟ್ ಅಂದ್ರೆ ಪ್ರಾಚೀನ ಕಾಲದಲ್ಲಿ ಮೊದಲು ಡೆಮೋಕ್ರಸಿ ಸ್ಟಾರ್ಟ್ ಆಗಿದ್ದು ಇಲ್ಲಿ. ಅಂದ್ರೆ ಇದನ್ನ ಗ್ರೀಕ್ ಅನ್ನ ಡೆಮೋಕ್ರಸಿಯ ಹುಟ್ಟೂರು ಅಂತಾನೆ ಕರೀತಾರೆ. ಹಲೋ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಹಾಗೆ ಹೊಸ ದೇಶಕ್ಕೆ ಸುಸ್ವಾಗತ. ನಾನೀಗ ಗ್ರೀಸ್ ನಲ್ಲಿದ್ದೀನಿ, ಗ್ರೀಸ್ನ ರಾಜಧಾನಿಯಾದ ಅಥೆನ್ಸ್ ಅಲ್ಲಿ ಇದ್ದೀನಿ. ಹಾಗೆ ಅಥೆನ್ಸ್ ನ ಎಕ್ಸ್ಪ್ಲೋರ್ ಮಾಡೋದ್ಕಿಂತ ಮೊದಲು ನಿಮ್ಗೆ ಗ್ರೀಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತೀನಿ. ಗ್ರೀಸ್ ಬಂದ್ಬಿಟ್ಟು ಯುರೋಪಿಯನ್ ಕಂಟ್ರಿ. ಹಾಗೆ ಇದರ ಪಾಪ್ಯುಲೇಷನ್ ಬಂದ್ಬಿಟ್ಟು around ten million ten million ಅಂದ್ರೆ ಒಂದು ಕೋಟಿ ಜನ ಇದ್ದಾರೆ. ಹಾಗೆ ಇಲ್ಲಿ ಭಾಷೆ ಬಂದ್ಬಿಟ್ಟು ಗ್ರೀಕ್ ಭಾಷೆ. ಗ್ರೀಸ್ ಅಲ್ಲಿ ಜನ ಬಂದ್ಬಿಟ್ಟು ಕ್ರಿಶ್ಚಿಯಾನಿಟಿ ಧರ್ಮವನ್ನ ಫಾಲೋ ಮಾಡ್ತಾರೆ, ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಗಳು ಇಲ್ಲಿರೋರು. ಹಾಗೆ ಒಂದು ಟೂ ಟು ತ್ರೀ ಪರ್ಸೆಂಟ್ ಬಂದ್ಬಿಟ್ಟು ಮುಸ್ಲಿಮ್ಸ್ ಇದ್ದಾರೆ. ಹಾಗೆ ಉಳ್ದಿರೋರು ಬಂದ್ಬಿಟ್ಟು ಅವರು ದೇವ್ರನ್ನ ನಂಬಲ್ಲ, ಏತಿಸ್ಟ್ ಅಂತ ಹೇಳ್ತಾರೆ. ಗ್ರೀಸ್ನ ಹಿಸ್ಟ್ರಿ ಬಗ್ಗೆ ಹೇಳೋದ್ಕಿಂತ ಮೊದಲು ನಾನು ಒಂದು ಪ್ಲೇಸ್ ಅಲ್ಲಿ ಇದೀನಿ. ಈ ಪ್ಲೇಸ್ ಬಂದ್ಬಿಟ್ಟು ಆ, ಇಲ್ಲಿ ಒಂದು ಆನ್ಷಿಯಂಟ್ ಏನಂತ ಹೇಳ್ತಾರೆ, ಆರ್ಕಿಯಾಲಜಿಕಲ್ ಸೈಟ್ ಇದು. ಇಲ್ಲಿ ಇದರ ಹೆಸರು ಬಂದ್ಬಿಟ್ಟು ಟೆಂಪಲ್ ಆಫ್ ಒಲಿಂಪಿಯನ್ ಜಿಯೋಸ್ ಅಂತ. ಅದ್ರ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಈ ಒಲಿಂಪಿಯನ್ ಜಿಯೋಸ್ ಅಂತ ಇದೆಯಲ್ಲ, ಇದು ಬಂದ್ಬಿಟ್ಟು ಒಂದು ರಾಜ. ರಾಜ ಅಂದ್ರೆ ನಮ್ಮ ನಾರ್ಮಲ್ ಇಂಡಿಯಾದಲ್ಲಿ ರಾಜರ ಆಳ್ವಿಕೆ ಇತ್ತಲ್ಲ, ಆ ತರ ರಾಜ ಅಲ್ಲ. ಈ ರಾಜ ಬಂದ್ಬಿಟ್ಟು ಈ ದೇವ್ರುಗಳಿರ್ತಾರಲ್ಲ, ಈ ಗ್ರೀಕ್ ದೇವ್ರುಗಳ ರಾಜ. ಸೊ ಅವರ ನೆನಪಿಗಾಗಿ ಇದನ್ನ ಕಟ್ಟಿದ್ದಾರೆ. ಇದು ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು sixth B C E. Sixth B C ಅಂದ್ರೆ ಆರನೇ ಶತಮಾನ ಕ್ರಿಸ್ತ ಪೂರ್ವ. ಹಾಗೆ ಇದೊಂದು ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ಇಯರ್ಸ್ ತಗೊಳ್ತು. ಸಿಕ್ಸ್ ಹಂಡ್ರೆಡ್ ಇಯರ್ ಅಂದ್ರೆ ಇಲ್ಲಿ ರೋಮನ್ ಅವ್ರು ಆಳ್ವಿಕೆ ಮಾಡ್ತಾ ಇದ್ರು. ರೋಮನ್ ಅವ್ರ ಆಳ್ವಿಕೆ ಮಾಡಿದಾಗ್ಲೂ ಇದು ಕಂಪ್ಲೀಟ್ ಆಗಿಲ್ಲ, ಹಾಗೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗೆ ಈಗ ಬಂದ್ಬಿಟ್ಟು ಆ ದೇವಸ್ಥಾನದ್ದು ತುಂಬಾ ಎತ್ತರವಾದ ಕಾಲಮ್ಗಳಿದೆ. ಆ ಕಾಲಮ್ಗಳಿಗೆ ಸಪೋರ್ಟ್ ಎಲ್ಲ ಕೊಟ್ಟು ಇಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಯಾಕೆ ಇದು ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಎರಡು ರೀಸನ್ ಇದೆ. ಒಂದು ರೀಸನ್ ಬಂದ್ಬಿಟ್ಟು ಇಲ್ಲಿ ಆರ್ಥಿಕ ವ್ಯವಸ್ಥೆ, ಫಂಡ್ ಇರ್ಲಿಲ್ಲಂತೆ. ಹಾಗೆ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ. ಅಂದ್ರೆ ಇಲ್ಲಿ around three hundred four four hundred ಇಯರ್ಸ್ಗೆ ಒಂದೊಂದು ಎಂಪೈರ್ ಬರುತ್ತೆ. ಎಂಪೈರ್ ಅಂದ್ರೆ ಸಾಮ್ರಾಜ್ಯಗಳು ಚೇಂಜ್ ಆಗ್ತಾ ಇರುತ್ತೆ. ಹಾಗೆ ನಿಮ್ಗೆ ಅದನ್ನ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಹಾಗೆ ನಾನು ಇದ್ರ ಒಳಗಡೆ ಹೋಗ್ತಾ ಇಲ್ಲ. ಒಳಗಡೆ ಯಾಕಪ್ಪ ಹೋಗ್ತಾ ಇಲ್ಲ ಅಂದ್ರೆ ಒಂದೇ ರೀಸನ್, ಅದಕ್ಕೆ ಎಂಟ್ರಿ ಫ್ರೀ ಇದೆ. ಅಂದ್ರೆ ಅದು ಅಷ್ಟು ಏನು ನನ್ಗೆ ಹಿಸ್ಟ್ರಿ ಬಗ್ಗೆ ಇಷ್ಟ, ಬಟ್ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು ಮಿನಿಮಮ್ ಟೆನ್ ಯೂರೋ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆ, ಇಲ್ಲಿರೋದು ತುಂಬಾ ಹಿಸ್ಟೋರಿಕಲ್ ಪ್ಲೇಸಸ್ ಇದೆ, ಹಾಗೆ ಮ್ಯೂಸಿಯಮ್ಸ್ ಇದೆ. ಬಟ್ ಏನ್ ಪ್ರಾಬ್ಲಮ್ ಅಂದ್ರೆ ಎಲ್ಲದಕ್ಕೂ ಎಂಟ್ರಿ ಫ್ರೀ ಇದೆ. ಎಂಟ್ರಿ ಫ್ರೀ ಬಂದ್ಬಿಟ್ಟು ಯಾಕಂದ್ರೆ ಇದು ಆ, ಇದರ ಎಕಾನಮಿ ಆಲ್ಮೋಸ್ಟ್ ಗ್ರೀಸ್ನ ಎಕಾನಮಿ ಬಂದ್ಬಿಟ್ಟು ಟೂರಿಸಂ ಮೇಲೆ ಡಿಪೆಂಡ್ ಆಗಿದೆ. ಸೊ ಅದಕ್ಕೋಸ್ಕರ ಎಲ್ಲಾ ಕಡೆನೂ ಇವರು ಎಂಟ್ರಿ ಫೀನ ಇಟ್ಟಿದ್ದಾರೆ. ಆ, ಹಾಗೆ ನಿಮ್ಗೆ ಈಗ ಗ್ರೀಕ್ನ ಹಿಸ್ಟರಿ ಬಗ್ಗೆ ಹೇಳ್ತೀನಿ. ಗ್ರೀಕ್ನ ಹಿಸ್ಟ್ರಿ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಇಡೀ ಪ್ರಪಂಚದಲ್ಲಿ ಅಂದ್ರೆ ಹಿಂದಿನ ಕಾಲದಲ್ಲಿ ಏನ್ಷಿಯಂಟ್ ಅಂದ್ರೆ ಪ್ರಾಚೀನ ಕಾಲದಲ್ಲಿ ಮೊದಲು ಡೆಮೋಕ್ರಸಿ ಸ್ಟಾರ್ಟ್ ಆಗಿದ್ದು ಇಲ್ಲಿ. ಅಂದ್ರೆ ಇದನ್ನ ಗ್ರೀಕ್ ಅನ್ನ ಡೆಮೋಕ್ರಸಿಯ ಹುಟ್ಟೂರು ಅಂತಾನೆ ಕರೀತಾರೆ. ಹಾಗೆ ಈ ವೆಸ್ಟರ್ನ್ ಕಲ್ಚರ್ ಇದೆಯಲ್ಲ, ವೆಸ್ಟರ್ನ್ ಕಲ್ಚರ್ ಕೂಡ ಇಲ್ಲೇ ಸ್ಟಾರ್ಟ್ ಆಗಿದ್ದು, ಮೊದಲು ಗ್ರೀಕಲ್ಲೇ ಸ್ಟಾರ್ಟ್ ಆಗಿದ್ದು. ಹಾಗೆ ನಾವೀಗ ಹಿಸ್ಟ್ರಿ ಬಗ್ಗೆ ಮಾತಾಡೋಣ. ಹಿಸ್ಟ್ರಿ ಬಂದ್ಬಿಟ್ಟು ಸಿಕ್ಸ್ತ್ ಬಿ ಸಿ ಗೆ ನಾವು ಹೋಗ್ಬೇಕು. ಸಿಕ್ಸ್ತ್ ಆರನೇ ಬಿ ಸಿ ಅಲ್ಲಿ ಇಲ್ಲಿ ಒಬ್ಬ ರಾಜ ಇರ್ತಾನೆ. ಅವನ ಹೆಸರು ಬಂದ್ಬಿಟ್ಟು ಅಲೆಕ್ಸಾಂಡರ್ the great ಅಂತ. ಅವನ ಬಗ್ಗೆ ನೀವೆಲ್ಲರೂ ಓದಿರ್ತೀರಿ, ಹಾಗೆ ನಾನು ಕೂಡ ಓದಿದ್ದೀನಿ. ನಮ್ಮ ಇಂಡಿಯನ್ ಹಿಸ್ಟ್ರಿ ಬುಕ್ಸ್ ಅಲ್ಲಿ ಅವನ ಬಗ್ಗೆ ಕವರ್ ಮಾಡಿದ್ದಾರೆ. ಇವನು ಅಲೆಕ್ಸಾಂಡರ್ ಇದನ್ನಲ್ಲ, ಅಲೆಕ್ಸಾಂಡರ್ ಬಂದ್ಬಿಟ್ಟು ಇಲ್ಲಿ ಹುಟ್ಟಿದ್ದು ಒಂದು ಚಿಕ್ಕ ಸಿಟಿ. ಆ ಸಿಟಿಯ ಹೆಸರು ಬಂದ್ಬಿಟ್ಟು ಪೆಲ್ಲಾ ಅಂತ. ಆ ಸಿಟಿ ಬಂದ್ಬಿಟ್ಟು ಒಂದು ಮೆಸಿಡೋನಿಯಾ ಅಂತ ಒಂದು ಕಿಂಗ್ಡಮ್ ಇತ್ತಂತ ಇಲ್ಲಿ, ಅದರ ಪಾರ್ಟ್ ಆಗಿತ್ತು ಆ ಸಿಟಿ. ಹಾಗೆ ಈಗ ಕೆಲವರು ಹಿಸ್ಟ್ರಿ ಅವರು ಹೇಳ್ತಾರೆ, ಹಿಸ್ಟೋರಿಯನ್ಸ್ ಅವನ ಬಗ್ಗೆ ಏನ್ ಹೇಳ್ತಾರಪ್ಪ ಅಂದ್ರೆ ಅವನು ಗ್ರೀಕ್ನವನಲ್ಲ ಅಂತ. ಯಾಕಂದ್ರೆ ಆ ಮೆಸಿಡೋನಿಯಾ ಅಂತ ಪಾರ್ಟ್ ಇದೆಯಲ್ಲ, ಆ ಪಾರ್ಟ್ ಅಲ್ಲಿ ಗ್ರೀಕ್ ಭಾಷೆನ ಮಾತಾಡ್ತಾ ಇದ್ರು, ಬಟ್ ಆದ್ರೆ ಅದು ಗ್ರೀಕ್ನ ಡೈಲೆಕ್ಟ್. ಈ ಅಲೆಕ್ಸಾಂಡರ್ ಇದಾರಲ್ಲ, ಈ ಅಲೆಕ್ಸಾಂಡರ್ನ ಗುರು ಬಂದ್ಬಿಟ್ಟು ಅರಿಸ್ಟಾಟಲ್ ಅಂತ. ಅರಿಸ್ಟಾಟಲ್ ಬಂದ್ಬಿಟ್ಟು ಒಬ್ಬ ಇತಿಹಾಸಕಾರ. ಅರಿಸ್ಟಾಟಲ್ ಬಗ್ಗೆ ಕೂಡ ನೀವು ಓದಿರ್ಬೋದು ಅನ್ಸುತ್ತೆ. ಆ, ಯಾಕಂದ್ರೆ ಇವ್ರ ಬಗ್ಗೆ ಎಲ್ಲ ಅಂದ್ರೆ ಗ್ರೀಕ್ ನ ಸಾಮ್ರಾಜ್ಯ ಏನಿದೆ ಅದ್ರ ಬಗ್ಗೆ ಆಲ್ಮೋಸ್ಟ್ ಇಂಡಿಯನ್ ಹಿಸ್ಟ್ರಿ ಬುಕ್ ಅಲ್ಲೆಲ್ಲ ಕವರ್ ಆಗಿದೆ. ಹಾಗೆ ಈ ಅಲೆಕ್ಸಾಂಡರ್ ಬಂದ್ಬಿಟ್ಟು ಮೆಸಿಡೋನಿಯಾ ಪಾರ್ಟ್ ಅಲ್ಲಿ ಹುಟ್ಟಿರ್ತಾನೆ. ಸೊ ಅವನಿಗೆ ಬಂದ್ಬಿಟ್ಟು ಗ್ರೀಕ್ ಭಾಷೆ ಬರುತ್ತೆ ಅಂದ್ರೆ ಬರ್ತಾ ಇತ್ತಂತೆ, ಬಟ್ ಆದ್ರೆ ಡೈಲೆಕ್ಟ್ ಅಂತ ಹೇಳ್ತಾರೆ. ಡೈಲೆಕ್ಟ್ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಕೆಲವರು ಹೇಳ್ತಾರೆ, ಇತಿಹಾಸಕಾರರು ಅಂತ ಇರ್ತಾರಲ್ಲ, ಹಿಸ್ಟೋರಿಯನ್ಸ್, ಅವ್ರು ಹೇಳ್ತಾರೆ ಇವನು ಬಂದ್ಬಿಟ್ಟು ಗ್ರೀಕ್ ಅವನಲ್ಲ, ಬಟ್ ಆದ್ರೆ ಅವನಿಗೆ ಒಬ್ಬ ಗುರು ಇರ್ತಾರೆ ಅಂತ ನಿಮ್ಗೆ ಹೇಳಿದ್ದೆ ಅರಿಸ್ಟಾಟಲ್. ಈ ಅರಿಸ್ಟಾಟಲ್ ಬಂದ್ಬಿಟ್ಟು ಗ್ರೀಕ್ನ ಇತಿಹಾಸ, ಕಲ್ಚರ್, ಲಿಟ್ರೇಚರ್ ಬಗ್ಗೆ ಅವನಿಗೆ ಎಜುಕೇಶನ್ ನ ಕೊಡ್ತಾರೆ. ಆ, ಹಾಗೆ ಈ ಅಲೆಕ್ಸಾಂಡರ್ the great ಇದಾನಲ್ಲ, ಇವನ ಕೆಲ್ಸ ಬಂದ್ಬಿಟ್ಟು ಮೇನ್ ಕೆಲ್ಸ ಬಂದ್ಬಿಟ್ಟು ಈ ಗ್ರೀಕ್ ಕಲ್ಚರ್ ಹಾಗೆ ಲಿಟರೇಚರ್ ನ ಸ್ಪ್ರೆಡ್ ಮಾಡೋದೇ ಕೆಲ್ಸ. ಆ, ನಮ್ಮ ಇಂಡಿಯಾದಲ್ಲಿ ಹೇಗೆ ನೀವು ಅಶೋಕ ಸಾಮ್ರಾಜ್ಯ ಇತ್ತು, ಅಶೋಕ ಸಾಮ್ರಾಜ್ಯ ಅಂದ್ರೆ ಬೌದ್ಧ ಧರ್ಮವನ್ನ ಯಾವ ತರ ಸ್ಪ್ರೆಡ್ ಮಾಡಿದ್ರು ಅಂತ. ಸೊ ಅವನು ಅಶೋಕ ಬಂದ್ಬಿಟ್ಟು ಬೌದ್ಧ ಧರ್ಮವನ್ನ ಸ್ಪ್ರೆಡ್ ಮಾಡ್ತಾನೆ. ಆ, ಅದೇ ರೀತಿ ಇಲ್ಲಿ ಕೂಡ ಅಲೆಕ್ಸಾಂಡರ್ ಬಂದ್ಬಿಟ್ಟು ತನ್ನ ಸಾಮ್ರಾಜ್ಯವನ್ನ, ಗ್ರೀಸಲ್ಲಿ ಇತ್ತು ಮೊದಲು ಸಾಮ್ರಾಜ್ಯ, ಆಲ್ಮೋಸ್ಟ್ ಎಲ್ಲ ಗ್ರೀಸನ್ನ ಆ, ತನ್ನ ಹಿಡಿತಕ್ಕೆ ತಗೊಳ್ತಾನೆ. ಆಮೇಲೆ ಆಮೇಲೆ ಈಜಿಪ್ಟ್ ಕಡೆ ಹೋಗ್ತಾನೆ. ಆಲ್ಮೋಸ್ಟ್ ಈ ಸಾಮ್ರಾಜ್ಯ ಬಂದ್ಬಿಟ್ಟು ಅರೌಂಡ್ ಒನ್ ಫೋರ್ಟಿ ಇಯರ್ಸ್ ತನಕ ಇತ್ತು, ಜಾಸ್ತಿ ಕಾಲ ಉಳಿಲಿಲ್ಲ. ಹಾಗೆ ಇಲ್ಲಿ ನೂರ ನಲ್ವತ್ತಾರು ಬಿ ಸಿ ಅಲ್ಲಿ ರೋಮನ್ ಎಂಪೈರ್ ಬರುತ್ತೆ. ರೋಮನ್ ಎಂಪೈರ್ ಇಲ್ಲಿಗೆ ಬಂದಾದ್ಮೇಲೆ ರೋಮನ್ ಅವ್ರ ಎಂಪೈರ್ನ ಇಲ್ಲಿ ಆ ಜನಗಳು ಅಕ್ಸೆಪ್ಟ್ ಮಾಡಲ್ಲ. ಬಟ್ ಆದ್ರೂ ಇವರು ಏನ್ ಮಾಡ್ತಾರೆ ಅಂದ್ರೆ ತನ್ನ ತಮ್ಮ ಸಂಸ್ಕೃತಿಯನ್ನ ಬಿಟ್ಕೊಳ್ದಲೆ ತಮ್ಮ ಸಂಸ್ಕೃತಿಯನ್ನ, ತಮ್ಮ ಆರ್ಟ್ ಹಾಗೆ ಲಿಟ್ರೇಚರ್ನ ಈ ರೋಮನ್ ಲ್ಯಾಂಗ್ವೇಜ್ ಅಲ್ಲಿ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಆ, ಹಾಗೆ ನಾನೂರ ಎಪ್ಪತ್ತಾರು ಸಿ ಅಲ್ಲಿ ಈ ರೋಮನ್ ಎಂಪೈರ್ ಇರುತ್ತಲ್ಲ, ರೋಮನ್ ಎಂಪೈರ್ ಬಂದ್ಬಿಟ್ಟು ಪತನ ಆಗುತ್ತೆ. ರೋಮನ್ ಎಂಪೈರ್ ಪತನ ಆದ್ಮೇಲೆ ಇಲ್ಲಿ ಇನ್ನೊಂದು ಸಾಮ್ರಾಜ್ಯ ಬರುತ್ತೆ. ಇನ್ನೊಂದು ಸಾಮ್ರಾಜ್ಯದ ಹೆಸರು ಬಂದ್ಬಿಟ್ಟು ಬೈಸಂಟೀನ್ ಅಂತ. ಈ ಸಾಮ್ರಾಜ್ಯ ಇತ್ತಲ್ಲ, ಈ ಸಾಮ್ರಾಜ್ಯದ ಕೆಲ್ಸ ಏನಂದ್ರೆ ಇವರು ಆರ್ಥೋಡಾಕ್ಸ್ ಕ್ರಿಶ್ಚಿಯಾನಿಟಿಯನ್ನ ಸ್ಪ್ರೆಡ್ ಮಾಡೋದು. ಹಾಗೆ ಈಗ ನೀವು ನೋಡಿದ್ರೆ ಇಲ್ಲಿನ ಗ್ರೀಕ್ನ ಅಲೋ almost eighty to ninety percent ಜನ ಬಂದ್ಬಿಟ್ಟು ಆರ್ಥೋಡಾಕ್ಸ್ ಕ್ರಿಶ್ಚಿಯಾನಿಟಿಯನ್ನ ಫಾಲೋ ಮಾಡ್ತಾರೆ. ಹಾಗೆ ಅದಕ್ಕಿಂತ ಮೊದಲು ಇಲ್ಲಿನ ಈ ಗ್ರೀಕ್ ಅನ್ನೋದು ಇದೆಯಲ್ಲ, ಈ ಗ್ರೀಕ್ ಅನ್ನೋದು ಒಂದು ರಿಲಿಜಿಯನ್, ಅವ್ರದ್ದೇ ಆದ ಆ, ದೇವರುಗಳು ಎಲ್ಲ ಇತ್ತು. ಈ ಬೈಸಂಟೀನ್ ಎಂಪೈರ್ ಇದೆಯಲ್ಲ, ಇದು ಬಂದಾದ್ಮೇಲೆ ಆ ಗ್ರೀಕ್ ಸಾಮ್ರಾಜ್ಯ ಪತನ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ತುಂಬಾ ವರ್ಷಗಳ ಕಾಲ ಇಲ್ಲಿ ಆಳ್ವಿಕೆ ಮಾಡ್ತಾರೆ. ಹಾಗೆ ಸಾವಿರದ ನಾನೂರ ಐವತ್ತ ಮೂರರಲ್ಲಿ ಇಲ್ಲಿ ಟರ್ಕಿಶ್ ಎಂಪೈರ್ ಬರುತ್ತೆ. ಟರ್ಕಿಶ್ ಎಂಪೈರ್ ಆಲ್ಮೋಸ್ಟ್ ನಾನೂರು ವರ್ಷಗಳ ಕಾಲ ಇಲ್ಲಿ ಆಳ್ವಿಕೆ ಮಾಡ್ತಾರೆ. ಹಾಗೆ ಇಲ್ಲಿನ ಜನರು ಕೂಡ ಇವ್ರನ್ನ ಅಕ್ಸೆಪ್ಟೇ ಮಾಡಲ್ಲ, ಯಾಕಂದ್ರೆ ರಿಲಿಜಿಯನ್ ಬೇರೆ ಬೇರೆ ಆಗಿರುತ್ತೆ. ಟರ್ಕಿಶ್ ಎಂಪೈರ್ ರಿಲಿಜಿಯನ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಮುಸ್ಲಿಮ್ಸ್, ಅಂದ್ರೆ ಮುಸ್ಲಿಂ ಧರ್ಮವನ್ನ ಫಾಲೋ ಮಾಡ್ತಾ ಇದ್ರು. ಹಾಗೆ ಇಲ್ಲಿನ ನಮ್ಮ ಗ್ರೀಕ್ ಜನರುಗಳು ಕ್ರಿಶ್ಚಿಯಾನಿಟಿಯನ್ನ ಫಾಲೋ ಮಾಡ್ತಾ ಇದ್ರು. ಹಾಗೆ ಅವರ ಕಲ್ಚರ್ ಡಿಫ್ರೆಂಟು, ಇವರ ಕಲ್ಚರ್ ಡಿಫ್ರೆಂಟು. ಹಾಗೆ ರೆವಲ್ಯೂಷನ್ ಗಳೆಲ್ಲ ಆಗುತ್ತೆ. ಹಾಗೆ ಇಂಡಿಯಾದಲ್ಲಿ ಬ್ರಿಟಿಷರ್ನ ಆಳ್ವಿಕೆ ಹೇಗೆ ಮಾಡಿದ್ರು, ಅದೇ ರೀತಿ ಇಲ್ಲಿ ಟರ್ಕಿಶ್ ಅವ್ರು ಕೂಡ ಆಳ್ವಿಕೆ ಮಾಡ್ತಾ ಇದ್ರು. ಬಟ್ ಆಳ್ವಿಕೆ ಬಂದ್ಬಿಟ್ಟು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಕೊನೆ ಆಗುತ್ತೆ. ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಇಲ್ಲಿ ಆ ಇಂಡಿಪೆಂಡೆನ್ಸ್ ಸಿಗುತ್ತೆ ಗ್ರೀಕ್ ದೇಶಕ್ಕೆ.
ಹಾಗೆ ನಿಮ್ಗೆ ಈಗ ಅಥೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಈ ಅಥೆನ್ಸ್ ಬಂದ್ಬಿಟ್ಟು ಅಷ್ಟು ಮಾಡರ್ನೈಸೇಷನ್ ಮಾಡಿಲ್ಲ. ಯಾಕಂದ್ರೆ ನೀವು ಬೇರೆ ಯುರೋಪಿಯನ್ ಕಂಟ್ರಿಗಳಲ್ಲಿ ನೋಡ್ಬೋದು, ತುಂಬಾ ಮಾಡರ್ನೈಸೇಷನ್ ಆಗಿದೆ, ಬಿಲ್ಡಿಂಗ್ಸ್ ಎಲ್ಲ ಹೊಸ ಹೊಸದೆಲ್ಲ ಇದೆ. ಬಟ್ ಇದು ಹಳೆ ಕಾಲದ ಬಿಲ್ಡಿಂಗು, ಹಾಗೆ ಹಳೆ ಕಾಲದ ರೋಡ್ಗಳೆಲ್ಲ ಹಾಗೆ ಉಳಿಸ್ಕೊಂಡಿದ್ದಾರೆ ಈ ಗ್ರೀಸಲ್ಲಿ. ಆ, ಹಾಗೆ ಇಲ್ಲಿ ತುಂಬಾ ನಿಮ್ಗೆ ಮಾನ್ಯುಮೆಂಟ್ಸ್ ಇರುತ್ತೆ, ಹಾಗೆ ಹಿಸ್ಟಾರಿಕಲ್ ಪ್ಲೇಸಸ್ಗಳು ತುಂಬಾ ಇದೆ. ಆ, ಹಾಗೆ ಬನ್ನಿ ಅಥೆನ್ಸ್ ನ ಎಕ್ಸ್ಪ್ಲೋರ್ ಮಾಡೋಣ. ಹಾಗೆ ಎಲ್ಲಿ ಟಿಕೆಟ್ ಇರುತ್ತೆ, ಎಂಟ್ರಿ ಫ್ರೀ ಇರುತ್ತೆ, ಅಲ್ಲಿ ನಾನು ಹೋಗಲ್ಲ. ಆ, ನಂಗೆ ಹೋಗಕ್ಕೆ ಇಷ್ಟಪಡಲ್ಲ. ಹಾಗಂತ ದುಡ್ಡೇನಿಲ್ಲ ಅಂತಲ್ಲ, ನಾನು ಹೋಗ್ಬೋದು. ಬಟ್ ಆದ್ರೆ ಆ ಥರ ಫ್ಯಾನ್ಸಿ ಎಲ್ಲ ನಾನು ಇಷ್ಟ ಆಗಲ್ಲ ನನ್ಗೆ. ಆ, ಸುಮ್ನೆ ಒಟ್ರಾಸಿ ದುಡ್ಡು ಖರ್ಚು ಮಾಡೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಎಲ್ಲಿ ಎಂಟ್ರಿ ಫ್ರೀ ಇರಲ್ಲ ಅಲ್ಲೆಲ್ಲ ನಾನು ಕರ್ಕೊಂಡು ಹೋಗ್ತೀನಿ. ಆ, ಎಲ್ಲಿ ಎಂಟ್ರಿ ಫೀ ಇರುತ್ತೆ ಅದು ಹೊರಗಡೆಯಿಂದ ನಿಮ್ಗೆ ಜಸ್ಟ್ ತೋರಿಸ್ತೀನಿ, ಆ, ಹೇಗಿದೆ ಅಂತ. ಹಾಗೆ ಇಲ್ಲಿ ತುಂಬಾ ಮಾರ್ಕೆಟ್ ಎಲ್ಲ ಇದೆ, ಫ್ಲೀ ಮಾರ್ಕೆಟ್ ಅಂತ ಹೇಳ್ತಾರೆ. ಹಾಗೆ ನೀವು ನನ್ನ ಹಿಂದೆ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇರ್ಬೋದು, ಅದ್ರ ಅದು ಬಂದ್ಬಿಟ್ಟು ಮುಂದೆ ಒಂದು ರಾಯಲ್ ಪ್ಯಾಲೇಸ್ ಆಗಿತ್ತು. ಹಾಗೆ ಅದ್ರ ಮುಂದೆ ಒಂದು ಕೆತ್ತನೆ ಇದೆ, ಆ ಕೆತ್ತನೆ ಹೆಸರು ಬಂದ್ಬಿಟ್ಟು ಮಾನ್ಯುಮೆಂಟ್ ಆಫ್ ಅನ್ನೋನ್ ಸೋಲ್ಜರ್ ಅಂತ. ಆ, ಹಾಗೆ ಅದರ ಹಿಂದಿನ ಹಿಸ್ಟ್ರಿ ಏನಪ್ಪಾ ಅಂದ್ರೆ, ಈ ಗ್ರೀಕ್ ವಾರ್ ನಡೀತಲ್ಲ, ಗ್ರೀಕ್ ವಾರ್ ಅಂದ್ರೆ ಹಿಂದಿನ ಕಾಲದಲ್ಲಿ ಯಾರ್ಯಾರು ಬೇರೆ ಎಂಪೈರ್ ಬಂದ್ಬಿಟ್ಟು ಗ್ರೀಕ್ನ ಅಕ್ವೈರ್ ಮಾಡಿದ್ರಲ್ಲ, ಆ ಟೈಮಲ್ಲಿ ಯಾರ್ಯಾದ್ರೂ ಗ್ರೀಕ್ ಅವರು ಸತ್ತೋಗಿದ್ದಾರೆ, ಅವರ ನೆನಪಿಗೋಸ್ಕರ ಅದನ್ನ ಕಟ್ಟಿದಾರಂತ. ಇದನ್ನ ಕಾಯಕ್ಕೋಸ್ಕರ ಅಲ್ಲಿ ಇಬ್ರು ಸೋಲ್ಜರ್ ಇರ್ತಾರೆ, ಅವರು ಯಾವಾಗ್ಲೂ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರಂತೆ. ಆ, ಅದ್ರ ಮುಂದೆ ನಿಂತ್ಕೊಂಡಿರ್ತಾರೆ. ಹಾಗೆ ಅಲ್ಲಿ ಡ್ರಿಲ್ ಎಲ್ಲ ನಡೆಯುತ್ತೆ. ಬಟ್ ಯಾವ ಟೈಮ್ ಅಂತ ಗೊತ್ತಿಲ್ಲ ನನ್ಗೆ. ಆ, ನಾನು ವಿಡಿಯೋಸ್ ಎಲ್ಲ ನೋಡ್ದೆ ಡ್ರಿಲ್ಲಿಂದೆಲ್ಲ, ಬಟ್ ಯಾವ ಟೈಮ್ ಅಂತ ಗೊತ್ತಿಲ್ಲ ನನ್ಗೆ. ಏನಾದ್ರು ಟೈಮ್ ಇದ್ದು ಮತ್ತೆ ಬಂದ್ರೆ ನಿಮ್ಗೆ ತೋರಿಸ್ತೀನಿ.